ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಈ ದಿನ ನಿಮಗೆ ಒಂದು ICL ಕಂಪನಿಯ ವಿಶಿಷ್ಟ ತಂತ್ರಜ್ಞಾನ ಇರುವಂತಹ ಎಲೆಗಳ ಮೇಲೆ ಸಿಂಪಡಣೆ ಮಾಡುವಂಥ ರಸಗೊಬ್ಬರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಈ ಒಂದು ಎಲೆಗಳ ಮೇಲೆ ಸಿಂಪಡಣೆ ಮಾಡುವಂಥ ಒಂದು ರಸಗೊಬ್ಬರ ಯಾವುದಂದ್ರೆ Nutrivant Booster. ಅಂದ್ರೆ ಈ ಒಂದು ಗೊಬ್ಬರದ ಒಂದು ವಿಶೇಷತೆ ಏನು ಅಂದ್ರೆ ಇದರಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ 8, 16, 39, 8% ಸಾರಜನಕ, 16% ರಂಜಕ, 39% ಪೊಟ್ಯಾಶ್, ಅದಲ್ಲದೆ ಸೂಕ್ಷ್ಮ ಪೋಷಕಾಂಶಗಳು ಸಹ ಇರ್ತವೆ. ಈ ಒಂದು ಗೊಬ್ಬರನ ನಾವು ಎಲೆಗಳ ಮೇಲೆ ಸಿಂಪಡಣೆ ಮಾಡೋದ್ರಿಂದ ಏನಂದ್ರೆ 1 ಲೀಟರ್ ನೀರಿಗೆ 5 ಗ್ರಾಮ್, ಅಂದ್ರೆ 200 ಲೀಟರ್ ನೀರಿಗೆ 1 kgಯನ್ನು ಹಾಕೊಂಡು ನಾವು ಒಂದು ಹೂ ಬಿಡುವ ಹಂತದಿಂದ ಕಾಯಿ ಕಟ್ಟುವಂಥದ್ದು, ಅಂದ್ರೆ ಹೂವು ಬಿಡೋದ್ರಿಂದ ಶುರು ಮಾಡಿ ನಾವು ಯಾವಾಗಾದ್ರೂ ಸ್ಪ್ರೇ ಮಾಡ್ಬೋದು. ಸೊ 1 ಲೀಟರ್ ನೀರಿಗೆ 5 ಗ್ರಾಮ್ನಂತೆ ಸ್ಪ್ರೇ ಮಾಡಿದಾಗ ನಾವು ಹೂ ಬಿಡುವಂಥ ಸಮಯದಲ್ಲಿ ನೀವು ನೋಡ್ಬೋದು, ಗಿಡದಲ್ಲಿ ಒಂದು ತುದಿಯಿಂದ ಭೂಮಿಯಿಂದನೂ ಇಲ್ಲಿವರೆಗೂ ಒಂದು ಹೂವಿನ ಕಟ್ತಾ ಇದೆ, ಆಲ್ರೆಡಿ ಕಾಯಿನೂ ಇದ ಕಟ್ತಾ ಇದೆ. ಸೊ ಈ ಒಂದು ಗೊಬ್ಬರ ನಾವು ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಇದರಲ್ಲಿ ಬರೀ ಸಾರಜನಕ, ರಂಜಕ, ಪೊಟ್ಯಾಶ್, ಸೂಕ್ಷ್ಮ ಪೋಷಕಾಂಶಗಳು ಅಲ್ಲದೇನೆ ಇದರಲ್ಲಿ ಇನ್ನೂ ಒಂದೊಂದು ಏನಿದೆ ಅಂದ್ರೆ ಒಂದು ಫರ್ಟಿವಾಂಟ್ ತಂತ್ರಜ್ಞಾನ ಇರೋದಂತಹ LLP technology, long lasting penetration technology ಇರೋದ್ರಿಂದ, ಮತ್ತೆ ಇದರಲ್ಲಿ ಸ್ಪ್ರೆಡ್ಡರ್, ಸ್ಟಿಕ್ಕರ್, ಹ್ಯೂಮೆಕ್ಟೆಂಟ್ ಮೂರು ವಿಶಿಷ್ಟ ತಂತ್ರಜ್ಞಾನ ಇದಾವೆ. ಅಂದ್ರೆ ಸ್ಪ್ರೆಡ್ಡರ್ ಅಂದ್ರೆ ಎಲೆಗಳ ಮೇಲೆ ಸರಾಗವಾಗಿ ಹರಡುತ್ತೆ, ಮತ್ತೆ ಸ್ಟಿಕ್ಕರ್, ಆ ಸ್ಟಿಕ್ಕರ್ ಇರೋದ್ರಿಂದ ಎಲೆಗೆ ನಾವು ಸ್ಪ್ರೇ ಮಾಡಿದಂಥ ದ್ರಾವಣ ಅಂಟಿಕೊಳ್ಳುತ್ತೆ, ಮತ್ತೆ ಹ್ಯೂಮಿಕ್ಟೆಂಟ್ ಅಂದ್ರೆ ಅದು ನಾವು ಸ್ಪ್ರೇ ಮಾಡಿದ್ದಾದ್ಮೇಲೆ ಏನಾದರೂ ಎಲೆಗಳು ಏನಾದರೂ ಡ್ರೈ ಆಗೋದ್ರಿಂದ ಮತ್ತೆ ರೀವೆಟ್ ಮಾಡುತ್ತೆ ಹ್ಯೂಮಿಕ್ಟೆಂಟ್. ಎಲೆಗಳನ್ನ ಆರ್ದ್ರತೆಯನ್ನ ಕಡಿಮೆ ಮಾಡಿ ಮತ್ತೆ ಎಲೆ ಹಸಿಯಾಗೋ ಥರ ಮಾಡಿ ಸುಮಾರು ದಿನಗಳ ಕಾಲ 14-15 ದಿನಗಳವರೆಗೆ ನಾವು ಸ್ಪ್ರೇ ಮಾಡಿದಂಥ ದ್ರಾವಣ ಎಲೆಗಳಿಗೆ ಲಭ್ಯ ಆಗುವಂತೆ ಪೋಷಕಾಂಶಗಳ ಹೀರಿಕೊಳ್ಳಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಒಂದು Nutrivant Booster ಗೊಬ್ಬರನ ನಾವು 1 ಲೀಟರ್ ನೀರಿಗೆ 5 ಗ್ರಾಮ್ನಂತೆ ಸ್ಪ್ರೇ ಮಾಡೋದು, ಇದನ್ನು ಯಾವುದೇ ರೀತಿಯ ಒಂದು ಪೆಸ್ಟಿಸೈಡ್ಸು, ಫಂಗಿಸೈಡ್ಸು ಅಂದ್ರೆ ಕೀಟನಾಶಕ ಮತ್ತು ರೋಗನಾಶಕಗಳ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು. ಕಾಪರು ಮತ್ತೆ ಸಲ್ಫರು ಈ ಎರಡನ್ನ ಜೊತೆಗೆ ಮಾತ್ರ ಮಿಕ್ಸ್ ಮಾಡ್ಕೊಳ್ಳಂಗಿಲ್ಲ. ಕಾಪರು ಸಲ್ಫರ್ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ರಾಸಾಯನಿಕಗಳ ಜೊತೆಗೆ ನಾವು ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದ್ರಿಂದ ಅದರ ಒಂದು ಕೆಲಸನೂ ಜಾಸ್ತಿ ಆಗುತ್ತೆ, ಮತ್ತೆ ಇದ್ರ ಒಂದು ನ್ಯೂಟ್ರಿವಾಂಟು ಇದರಿಂದನೂ ಕೆಲಸ ಜಾಸ್ತಿ ಆಗುತ್ತೆ. ದಯವಿಟ್ಟು ರೈತ ಬಾಂಧವರು 1 ಲೀಟರ್ ನೀರಿಗೆ 5 ಗ್ರಾಮ್ನಂತೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇನ ಮಾಡ್ಬೋದು. ಧನ್ಯವಾದಗಳು.